ಬ್ಲ್ಯಾಕ್ ಕಲರ್ ಯಾರಿಗೆ ಇಷ್ಟ ಆಗಲ್ಲ? ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಅಲ್ಲಿ ಬ್ಲ್ಯಾಕ್ ಕಲರ್ ಅಂದ್ರೆ ಇನ್ನ ಸೂಪರ್ ಇಷ್ಟ ಎಲ್ಲಾರ್ಗು. ಸೊ ಇದರಲ್ಲಿ ನಾವು ನಿಮಗೆ ಡಿಫ್ರೆಂಟ್ ವೆರೈಟೀಸ್ ತಂದಿದ್ದೀವಿ. ಬ್ಲ್ಯಾಕ್ ಅಲ್ಲಿ 80 ಗ್ರಾಮ್ ಥಿಕ್ನೆಸ್ ಇಂದ 120 ಗ್ರಾಮ್ ಥಿಕ್ನೆಸ್ ವರೆಗೂ ಇದೆ. ಕಲರ್ಸ್ ಸಿಂಗಲ್ ಇದೆ, ಕಾಂಟ್ರಾಸ್ಟ್ ಇದೆ, ಎಲ್ಲಾ ತರನೂ ಇದೆ. ಓಪನ್ ಮಾಡಿ ಒಂದೊಂದೇ ತೋರಿಸ್ತೀನಿ. ಸೀರೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಫಸ್ಟ್ ಒನ್ ಸ್ಮಾಲ್ ಬಾರ್ಡರ್ ಇರೋ ಅಂಥದ್ದು, ಮ್ಯಾಂಗೋ ಬಾರ್ಡರ್ ಅಲ್ಲಿ ಚಿಕ್ಕ ಬಾರ್ಡರ್ ಇದೆ ಎರಡು ಕಡೆಗೂ. ಇದ್ರ ಪ್ರೈಸ್ 7500 ರೂಪಾಯಿ. 80 ಗ್ರಾಮ್ ಥಿಕ್ನೆಸ್ ಬರುತ್ತೆ. 7500 ಆಗುತ್ತೆ. ಬ್ಲ್ಯಾಕ್ ಅಲ್ಲಿ ತುಂಬಾನೇ ಬೇಡಿಕೆ ಬರುತ್ತೆ, ಮೇಡಮ್ ಬ್ಲ್ಯಾಕ್ ವಿಡಿಯೋಸ್ ಮಾಡಿ ಅಂತ ಹೇಳ್ಬಿಟ್ಟು. ಅದು ಸಿಂಗಲ್ ಕಲರ್ಸ್ ಅಲ್ಲಿ ಇನ್ನೂ ಇಷ್ಟಪಡ್ತಾರೆ. ಸೊ ಇದಂತೂ ತುಂಬಾ ಚೆನ್ನಾಗಿದೆ. ಇದು ಪಲ್ಲು, ಇದು ಬ್ಲೌಸ್. ನೆಕ್ಸ್ಟ್ 120 ಗ್ರಾಮ್ ಥಿಕ್ನೆಸ್ ಅಲ್ಲಿ 11,720 ರೂಪಾಯಿ, 11,720 ಆಗುತ್ತೆ. ಡಬಲ್ ಲೈನ್ ಚೆಕ್ಸ್ ಬರುತ್ತೆ. ಎರಡು ಕಡೆಗೂ 2 ಇಂಚ್ ಗಟ್ಟಿ ಬಾರ್ಡರ್ ಇದೆ. ಇದು ರಿಚ್ ಪಲ್ಲು ಅಂಡ್ ಈ ಬ್ಲೌಸ್, ಇದು ಸೀರೆ ಸ್ಪೆಷಾಲಿಟಿ ಬ್ಲೌಸ್. ಈ ತರ ಬ್ರೊಕೇಡ್ ಬ್ಲೌಸ್ ಬರುತ್ತೆ. ನೆಕ್ಸ್ಟ್ ಒನ್ 7340 ರೂಪಾಯಿ. 80 ಗ್ರಾಮ್ ಥಿಕ್ನೆಸ್ ಸ್ಯಾರಿ ಇದು. ಬ್ಲ್ಯಾಕ್ಗೆ ಆರೆಂಜ್ ಕಲರ್, ಎರಡು ಕಡೆಗೂ ಗಟ್ಟಿ ಬಾರ್ಡರ್ ಇದೆ. ಸೊ ಆರೆಂಜ್ ಪಲ್ಲು, ಆರೆಂಜ್ ಬ್ಲೌಸ್. ಮುಂದಿನ ಸೀರೆ 100 ಗ್ರಾಮ್ ಥಿಕ್ನೆಸ್, 10,120 ರೂಪಾಯಿ, 10,120 ಆಗುತ್ತೆ. Vertical stripes pattern, super hit pattern ಇದು. ವರ್ಟಿಕಲ್ ಸ್ಟ್ರೈಪ್ಸ್, ಎರಡು ಕಡೆಗೂ ಈ ತರ ಗಟ್ಟಿ ಬಾರ್ಡರ್ ಇದೆ. ವರ್ಟಿಕಲ್ ಸ್ಟ್ರೈಪ್ಸ್ ಕೂಡ ಇದೆ. ರಿಚ್ ಪಲ್ಲು, ಯುನೀಕ್ ಆಗಿದೆ ಪಲ್ಲು. ಇದು ಬ್ಲೌಸ್. ನೆಕ್ಸ್ಟ್ 80 ಗ್ರಾಮ್ ಥಿಕ್ನೆಸ್ ಅಲ್ಲಿ 7020 ರೂಪಾಯಿ, 7020, 80 gram thickness, single colour saree ಆಗಿರುತ್ತೆ ಇದು. ಈ ರೀತಿ ಇರುತ್ತೆ ಸ್ಯಾರಿ, ಫುಲ್ ಪ್ಲೈನ್ ಇರುತ್ತೆ. ಇದು ಪಲ್ಲು, ಇದು ಬ್ಲೌಸ್. ವರ್ಟಿಕಲ್ ಸ್ಟ್ರೈಪ್ಸ್ ಅಲ್ಲಿ ಇನ್ನೊಂದು ಪ್ಯಾಟರ್ನ್ ಇದೆ, 12,300 ರೂಪಾಯಿ. ಇದು 100 ಗ್ರಾಮ್ ಥಿಕ್ನೆಸ್ ಬರುತ್ತೆ. ಇದರಲ್ಲಿ ಗೋಲ್ಡ್ ಅಂಡ್ ಸಿಲ್ವರ್ ವೀವಿಂಗ್ಸ್ ಎರಡೂ ಇದೆ. ಸೊ ಮೋಟಿವ್ಸ್ ಏನ್ ನೋಡ್ತಾ ಇದ್ದೀರಾ ನೀವು, ಇದೆಲ್ಲ ಗೋಲ್ಡ್ ಅಲ್ಲಿ ಇರೋ ಅಂಥದ್ದು. ಸ್ಟ್ರೈಪ್ಸ್ ಇರೋದೆಲ್ಲ ಸಿಲ್ವರ್ ಇರೋ ಅಂಥದ್ದು. ಎರಡು ಕಡೆಗೂ ಗಟ್ಟಿ ಬಾರ್ಡರ್ ಇದೆ, ರಿಚ್ ಪಲ್ಲು ಇದೆ. ಇದು plain blouse. Next 100 gram thickness, 8890, 8880 ರೂಪಾಯಿ ಆಗುತ್ತೆ. Red and black, beautiful colour combination, red and black ಅಲ್ಲಿ ಬರುತ್ತೆ. ಸೊ ರೆಡ್ ಕಲರ್ ಪಲ್ಲು, ರೆಡ್ ಕಲರ್ ಬ್ಲೌಸ್. ಸೆಲ್ಫಲ್ಲಿ ಇನ್ನೊಂದು 120 gram thickness, 11,480, 11,450 ರೂಪಾಯಿ ಆಗುತ್ತೆ. ಗೋಲ್ಡನ್ ಸಿಲ್ವರ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ದೊಡ್ಡ ಬಾರ್ಡರ್ ಕೂಡ ಇದೆ. ಇದು ಪಲ್ಲು, ಇದು ಬ್ಲೌಸ್. 120 ಗ್ರಾಮ್ ಥಿಕ್ನೆಸ್ ಅಲ್ಲಿ ಇನ್ನೊಂದು, 9500 ರೂಪಾಯಿ, 9500. ಬ್ಲ್ಯಾಕ್ಗೆ ಆನಿಯನ್ ಪಿಂಕ್ ಕಲರ್, ತುಂಬಾನೇ ರೇರ್ ಕಲರ್ ಕಾಂಬಿನೇಷನ್ ಇದು. ಬ್ಲ್ಯಾಕ್ಗೆ ಆನಿಯನ್ ಪಿಂಕ್ ಬರೋ ಅಂಥದ್ದು. ಸೊ ಇದು ಪಲ್ಲು, ಇದು blouse. 120 gram thickness, 10,700, 10,700 ರೂಪಾಯಿ. ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಗಟ್ಟಿ ಬಾರ್ಡರ್ ಇದೆ ಎರಡು ಕಡೆಗೂ.
ಈ ಥರ ಸ್ಮಾಲ್ ಮೋಟಿವ್ಸ್ ಇದೆ. ರಿಚ್ ಪಲ್ಲು ಇದೆ ಪಿಂಕಲ್ಲಿ and contrast blouse. Next 80 gram thickness, ₹7,140, 7140. Black and pink colour contrast. ಇದು 80 ಗ್ರಾಮ್ ಥಿಕ್ನೆಸ್ ಇರುತ್ತೆ. ಚಿಕ್ಕ ಬಾರ್ಡರ್ ಕೂಡ ಇದೆ, 1 ಇಂಚ್ ಬಾರ್ಡರ್ ಇದೆ. ಸೊ ಇದು ಪಲ್ಲು, ಇದು blouse. Next super hit colour, 100 gram thickness ಅಲ್ಲಿ ₹10,120, 10,120. ಏನು ಕಲರ್ಸ್ ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕಿಂತ ಬೇಕಾ? ಬ್ಲ್ಯಾಕ್ಗೆ ಯೆಲ್ಲೋ ಕಲರ್ ಕಾಂಟ್ರಾಸ್ಟ್ ಬರುತ್ತೆ, ಕೆಳಗೆ ಪಿಂಕ್ ಕೂಡ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಸ್ಯಾರಿ. ಇದು ಪಲ್ಲು, ಇದು blouse. Next ಒಂದು black and mustard, 100 gram thickness saree, ₹8,740, 8740 ಆಗುತ್ತೆ. ಇದು ಬ್ಲ್ಯಾಕ್ ಆ್ಯಂಡ್ ಮಸ್ಟರ್ಡ್ ಕಲರ್. ಇದು ಅಷ್ಟೇ ತುಂಬಾನೇ ಯೂನಿಕ್ ಆಗಿ ತುಂಬ ಚೆನ್ನಾಗಿದೆ. ಇದು ಪಲ್ಲು, ಇದು blouse. Chequered pattern plus Bentex border, ₹10,090, 10,090. 100 gram thickness ಬರುತ್ತೆ. ಈ ರೀತಿ ಇದೆ. Black and pink small checks pattern plus Bentex border, ಅದಕ್ಕೆ ಪಿಂಕ್ ಕಲರ್ ಅಲ್ಲಿ ಕಾಂಟ್ರಾಸ್ಟ್. ಬ್ಯೂಟಿಫುಲ್ ಸ್ಯಾರಿ. ಇದು ಪಲ್ಲು, ಇದು blouse. 120 gram thickness, vertical stripes, ₹11,110, 11,110. Black and pink colour contrast. ಇದು ಪಲ್ಲು ನೋಡಿ ಏನ್ ಬ್ಯೂಟಿಫುಲ್ ಇದೆ ಅಂತ. ವರ್ಟಿಕಲ್ ಸ್ಟ್ರೈಪ್ಸ್ ಇದೆ. ಪಲ್ಲುನೇ ಇದ್ರ ಹೈಲೈಟು, ತುಂಬಾನೇ ಚೆನ್ನಾಗಿದೆ. ಇದು ಕಾಂಟ್ರಾಸ್ಟ್ ಬ್ಲೌಸ್. ಇನ್ನೊಂದು ಸೂಪರ್ ಆಗಿರೋ ಕಾಂಟ್ರಾಸ್ಟ್ ಇದೆ. ₹9,300, 100 ಗ್ರಾಮ್ ಥಿಕ್ನೆಸ್ ಬರುತ್ತೆ. Black and grey, very rare combination. ತುಂಬಾ ಯೂನಿಕ್ ಆಗಿದೆ. ಈ ಕಲರ್ಸ್ ತುಂಬಾ ಬರೋದೇ ಇಲ್ಲ, ತುಂಬಾ ರೇರ್ ಆಗಿ ಬರುತ್ತೆ. Black and grey colour. So ಇದು ಪಲ್ಲು. ಬ್ಲ್ಯಾಕ್ ಅಂಡ್ ಆನಿಯನ್ ಪಿಂಕ್ ಮತ್ತೊಂದು ಸೀರೆ, 100 ಗ್ರಾಮ್ ಥಿಕ್ನೆಸ್, ₹9,160, 9160 ಆಗುತ್ತೆ. Black and onion pink, mango border ಇದೆ ಇದರಲ್ಲಿ, ಚಿಕ್ಕ ಚಿಕ್ಕ ಮ್ಯಾಂಗೋ. ಇದು ಪಲ್ಲು, ಇದು ಬ್ಲೌಸ್. ಸೆಲ್ಫ್ ಅಲ್ಲಿ 100 gram thickness, 10,500, ₹10,500. Small chequered pattern, ಗಟ್ಟಿ ಬಾರ್ಡರ್ ಎರಡು ಕಡೆಗೂ ಬರುತ್ತೆ. ಇದು ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಇದ್ರ ಬ್ಲೌಸ್ ಸಿಂಪಲ್ ಆಗಿ ಬ್ಲಾಕ್ ಅಲ್ಲಿ ಹೊಲ್ಸ್ಕೊಳ್ಳಿ, ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ. ಇದು ಪಲ್ಲು, ರಿಚ್ ಪಲ್ಲು ಇದೆ. ಇದು ಬ್ಲೌಸ್. ಚಿಕ್ಕ ಬಾರ್ಡರ್ ಅಲ್ಲಿ black and blue unique combination, 80 gram thickness, ₹7,670. Black and blue ತುಂಬಾ ರೇರ್ ಆಗಿ ಬರೋ ಕಾಂಬಿನೇಷನ್ ಇದು. ಈ ತರ ಇರುತ್ತೆ. ತುಂಬಾನೇ ಚಿಕ್ಕ ಬಾರ್ಡರ್ ಇದೆ ಎರಡು ಕಡೆಗೂ, ಪಿಕಾಕ್ ಬಾರ್ಡರ್ಸ್ ಇದೆ. ಸೊ ಇದಕ್ಕೆ ಆನಂದ ಬ್ಲೂ ಕಲರ್ ಕಾಂಟ್ರಾಸ್ಟ್ ಬರುತ್ತೆ ಈ ತರ. Next 120 gram thickness, ₹11,190, 11,190 ಆಗುತ್ತೆ. Small chequered pattern, golden silver zari weaves ಬರುತ್ತೆ. ಸ್ಮಾಲ್ ಮೋಟಿವ್ಸ್ ಕೂಡ ಇದೆ ಸಿಲ್ವರ್ ಅಲ್ಲಿ. ರಿಚ್ ಪಲ್ಲು ಬರುತ್ತೆ ಗೋಲ್ಡನ್ ಸಿಲ್ವರ್ ಎರಡರಲ್ಲೂ. ಇದು ಬ್ಲೌಸ್. ಸೊ ಮುಂದಿನ ಸೀರೆ ಬ್ಲ್ಯಾಕ್ ಅಂಡ್ ಪಿಂಕ್, ₹8,080, 8080 ಆಗುತ್ತೆ. 90 ಗ್ರಾಮ್ ಥಿಕ್ನೆಸ್ ಸ್ಯಾರಿ ಬರುತ್ತೆ ಇದು.
ಬ್ಲ್ಯಾಕ್ ಅಂಡ್ ಪಿಂಕ್ ಯಾಕೆ ಜಾಸ್ತಿ ತೋರಿಸ್ತೀರಾ ಅಂತ ಕೇಳ್ಬೋದು, ಬಟ್ ಬ್ಲ್ಯಾಕ್ ಅಂಡ್ ಪಿಂಕ್ ಜಾಸ್ತಿ ಕೇಳೋದು ಸ್ಯಾರೀಸು. ತುಂಬಾ ರಿಚ್ ಆಗಿ ಕಾಣಿಸೋದು ಇದೇ ಕಲರೇ. ಸೊ ನೆಕ್ಸ್ಟ್ ಒನ್ ಸೆಲ್ಫ್ ಅಲ್ಲಿ 7920, 7920 ರೂಪಾಯಿ. 80 ಗ್ರಾಮ್ ಥಿಕ್ನೆಸ್ ಬರುತ್ತೆ ಇದು. ಎರಡು ಕಡೆಗೂ ಗಟ್ಟಿ ಬಾರ್ಡರ್ ಇದೆ. ಇದು ರಿಚ್ ಪಲ್ಲು ಇದೆ ಇದು. ಇದು ಬ್ಲೌಸ್. ಸೊ ಮುಂದಿನ ಸೀರೆ 120 gram thickness, step pattern ಬರುತ್ತೆ. 10,360 ರೂಪಾಯಿ, 10,360 ಆಗುತ್ತೆ. ರಿಚ್ ಪಲ್ಲು ಇದೆ. ಪ್ಯಾಟರ್ನ್ ತುಂಬಾ ಯೂನಿಕ್ ಆಗಿದೆ, ಸ್ಟೆಪ್ಸ್ ಪ್ಯಾಟರ್ನ್ ತರ ಇದೆ ಇದು. ರಿಚ್ ಪಲ್ಲು ಬರುತ್ತೆ. ಅಂಡ್ ಈ ಸ್ಯಾರಿಲಿ ಸ್ಟೆಪ್ಸ್ ಪ್ಯಾಟರ್ನ್ ಈ ತರ ಕೊಡೋದಕ್ಕೆ ಬ್ಯಾಕ್ ಸೈಡ್ ತೋರಿಸ್ತೀನಿ ನಾನು. ಈ ತರ ವೀವಿಂಗ್ ಆಗಲೇಬೇಕು. ಸೊ ನಿಮಗೆ ಮುಂಚೆನೆ ನಾನು ತೋರಿಸ್ತಾ ಇದ್ದೀನಿ. ಈ ತರ ವೀವಿಂಗ್ಸ್ ಇರುತ್ತೆ. ಸ್ಟೆಪ್ಸ್ ಪ್ಯಾಟರ್ನ್ ಚೆಕ್ಸ್ ಅಲ್ಲಿ ಈ ತರ ಇರಲ್ಲ, ಬಟ್ ಈ ಪರ್ಟಿಕ್ಯುಲರ್ ಪ್ಯಾಟರ್ನ್ ಈ ತರ ಇರುತ್ತೆ. ಇದು ಪಲ್ಲು, ಇದು ಬ್ಲೌಸ್. ಸೊ ನೆಕ್ಸ್ಟ್ ಒನ್ 11,500, 11,500 ಆಗುತ್ತೆ. 100 ಗ್ರಾಮ್ ಥಿಕ್ನೆಸ್ ಸ್ಯಾರಿ ಇದು. ಗಟ್ಟಿ ಬಾರ್ಡರ್ ಇದೆ ಎರಡು ಕಡೆಗೂ, ಸ್ಮಾಲ್ ಮೋಟಿವ್ಸ್ ಇದೆ, ರಿಚ್ ಪಲ್ಲು ಇದೆ. ಇದು ಪ್ಲೈನ್ ಬ್ಲೌಸ್. ಈ ವಿಡಿಯೋದ ಕೊನೆಯ ಸೀರೆ ನನ್ನ ಫೇವ್ರೇಟ್, 11,300 ರೂಪಾಯಿ, 11,300 ಆಗುತ್ತೆ. Black and pink multi checks pattern, ಅದಕ್ಕೆ ದೊಡ್ಡ ಬಾರ್ಡರ್ ಇದೆ ಪಿಂಕ್ ಅಲ್ಲಿ. ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ ಸ್ಯಾರಿ ಇದು. ಪಲ್ಲು ಕೂಡ ರಿಚ್ ಆಗಿದೆ, ನಿಮಗೆ ಕಂಚಿ ಸ್ಟೈಲ್ ಅಲ್ಲಿ ಬರೋ ಅಂತದ್ದು ಇದು. ಇದು ಬ್ಲೌಸ್ ಸೂಪರ್ ಆಗಿ ಕಾಣಿಸುತ್ತೆ. ಇದನ್ನ ಹಾಕಿ ತೋರಿಸ್ತೀನಿ ನಾನು ನೋಡಿ. ಚೆನ್ನಾಗಿದೆ ಅಲ್ಲ? ನನಗಂತೂ ತುಂಬಾ ಇಷ್ಟ ಆಯ್ತು. 120 ಗ್ರಾಮ್ ಥಿಕ್ನೆಸ್ ಬರುತ್ತೆ. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಬ್ಲ್ಯಾಕ್ಗೆ ಡೆಡಿಕೇಟ್ ಮಾಡಿರೋಂಥದ್ದು, ಬ್ಲ್ಯಾಕ್ ಲವರ್ಸ್ಗೆ. ನಿಮ್ಗೆ ಏನಾದ್ರು ಸೀರೆ ಇಷ್ಟ ಆಯ್ತು, ತಗೋಬೇಕು ಅನ್ಸಿದ್ರೆ ದಯವಿಟ್ಟು ಬೇಗ ಸ್ಕ್ರೀನ್ ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ. Thank you.